ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿದರೆ ಏನು ಶಿಕ್ಷೆ, ಏನು ಅಪರಾಧ, ಏನಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸ್ನೇಹಿತರೆ, ಸಾಮಾನ್ಯವಾಗಿ ನ್ಯಾಯಾಲಯದಲ್ಲಿ ಏನಾದ್ರು ಒಂದು ನಿಮಗೆ ಕಷ್ಟ ಅಂತ ಹೇಳಿದ್ರೆ, ಯಾರಾದ್ರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಾತ್ರ ನೀವು ನ್ಯಾಯಾಲಯಕ್ಕೆ ಬರೋದು. ನ್ಯಾಯಾಲಯವು ಒಂದು ಕ ಏನಾದ್ರು ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಮೇಲೆ ನೀವು ಎಲ್ಲ ಡಾಕ್ಯುಮೆಂಟು ಸರಿಯಾದ ರೀತಿಯಲ್ಲಿ ಒದಗಿಸಿದರೆ ನಿಮಗೆ ಒಂದು ಆದೇಶನ ನೀಡ್ಬೋದು. ನಿಮ್ಮ ಯಾರು ಎದುರುದಾರರು ಇರ್ತಾರೆ ಅವರ ವಿರುದ್ಧ ಒಂದು ಆದೇಶನ ನೀಡ್ಬೋದು. ಎಕ್ಸಾಂಪಲ್, ಯಾರೋ ಒಬ್ಬರು ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಮನೆ ಕಟ್ಟಿಸೋ ಸಂದರ್ಭದಲ್ಲಿ ಯಾರೋ ಪಕ್ಕದ ಮನೆಯವರು ನಿಮಗೆ ಮನೆ ಕಟ್ಸೋಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ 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 ಇದ್ದಾಗ ಅಂಥ ಸಂದರ್ಭದಲ್ಲಿ ನೀವು ಹೋಗಿ ನ್ಯಾಯಾಲಯಕ್ಕೆ ನಂದು ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿ ಇದೆ, ಏನು ಅವರು ಪರ್ಚೇಸ್ ಮಾಡಿದ್ರೆ ಪರ್ಚೇಸ್ ಮಾಡಿರೋದ್ರ ಬಗ್ಗೆ ಸೇಲ್ ಡೀಡು ಕೊಡಬೇಕು, ಖಾತಾ ಯಾರ ಹೆಸರಲ್ಲಿ ಆ ಖಾತೆ ಕೊಡಬೇಕು, ಮತ್ತು ಮುನ್ಸಿಪಾಲ್ಟಿಯಿಂದ ತಗೊಂಡಿರೋ ಲೈಸೆನ್ಸ್ ಕಾಪಿ ಕೊಡಬೇಕು, ಮತ್ತು ಇನ್ನಿತರ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನಿದೆ ಅದನ್ನೆಲ್ಲ ಕೋರ್ಟ್ಗೆ ಸಲ್ಲಿಸಿ ನಿಮ್ಮದೆಲ್ಲ ಆರ್ಗ್ಯುಮೆಂಟನ್ನು ಮಾಡಿದರೆ ನ್ಯಾಯಾಲಯವು ನಿಮಗೆ ಎಕ್ಸ್ಪರ್ಟಿ ಆರ್ಡರ್ನ ಕೊಡ್ಬೋದು. ಎದುರು ಎದುರುದಾರರು ಯಾವುದೇ ರೀತಿಯಾಗಿ ನಿಮಗೆ ತೊಂದರೆಯನ್ನು ಕೊಡಬಾರ್ದು ಅಂತ ಹೇಳಿ ಒಂದು ಆದೇಶನ ಕೊಡ್ಬೋದು. ಮನೆ ಕಟ್ಟೋದಕ್ಕೆ ಯಾವುದೇ ರೀತಿ ತೊಂದರೆ ಕೊಡೋಂಗಿಲ್ಲ ಅಂತೇಳಿ ಇಂಜೆಕ್ಷನ್ ಆರ್ಡರ್ನ ಕೊಡ್ತಾರೆ ಅಂದ್ಕೊಳ್ಳಿ ಸ್ನೇಹಿತರೆ. ಇಂಜೆಕ್ಷನ್ ಆರ್ಡರ್ನ ಕೊಟ್ಟಿದ ಮೇಲೆ ನೀವೇನಾದ್ರು ಮನೆ ಕಟ್ಟಕ್ಕೆ ಹೋದಾಗ ಮತ್ತೆ ಆ ವ್ಯಕ್ತಿಗಳು ಮತ್ತೆ ನಿಮಗೆ ತೊಂದರೆಯನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಸ್ನೇಹಿತರೆ. ಒಂದು ಆದೇಶ ಮಾಡಿರ್ತಾರೆ ನ್ಯಾಯಾಲಯದಲ್ಲಿ, ಯಾರೂ ತೊಂದರೆ ಕೊಡಬಾರ್ದು ಅಂತ. ಅಂಥ ಸಂದರ್ಭದಲ್ಲಿ ಆದೇಶ ಪತ್ರವನ್ನು ನೀವು ನೋಡಿದ ಮೇಲೆ ನ್ಯಾಯಾಲಯದ ಆದೇಶಕ್ಕೆ ಬದ್ಧವಾಗಿ ನ್ಯಾಯಾಲಯಕ್ಕೆ ಗೌರವನ ಕೊಟ್ಟು ನೀವು ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ ಅದನ್ನು ನಿಲ್ಸೋಕ್ಕೆ ಹೋಗ್ಬಾರ್ದು, ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬಾರ್ದು. ಒಂದು ವೇಳೆ ನೀವು ತೊಂದರೆ ಕೊಟ್ಟಿದ್ದೇ ಆದರೆ ನೀವು ನ್ಯಾಯಾಲಯದ ಆದೇಶದ ಉಲ್ಲಂಘನೆಗಾಗಿ ನೀವು ಶಿಕ್ಷೆಗೆ ಗುರಿಪಡಿಸುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ Contempt of Court Act section nineteen seventy one ಪ್ರಕಾರವಾಗಿ ನೀವು ಒಂದು ಶಿಕ್ಷೆಗೆ ಗುರಿಪಡಿಸುವ ಒಂದು ಆದೇಶನ ನ್ಯಾಯಾಲಯ ಮಾಡ್ಬೋದು ಸ್ನೇಹಿತರೆ. ಇಂಥ ಸಂದರ್ಭ ಏನಾದ್ರು ಉದ್ಭವ ಆದಲ್ಲಿ ನಿಮಗೆ ಆಲ್ರೆಡಿ ಇಂಜೆಕ್ಷನ್ ಆರ್ಡರ್ ಆಗಿದೆ, ಯಾರೂ ತೊಂದರೆ ಕೊಡಬಾರ್ದು ಅಂತ, ಆದರೂ ಸಹ ನಿಮಗೆ ಯಾರಾದರೂ ಒಬ್ಬರು ತೊಂದರೆ ಕೊಡೋಕೆ ಬಂದರೆ, ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾರು ತೊಂದರೆ ಕೊಡ್ತಾಯಿದ್ದಾರೆ ಅವ್ರದ್ದು ಏನಾದ್ರು ಒಂದು ಸಾಕ್ಷಿಗಾಗಿ ಸಾಕ್ಷಿಗಾಗಿ ಒಂದು ಫೋಟೋಸು, ವೀಡಿಯೋಸು, ಒಂದು ಇಲ್ಲ ಒಂದು ವಾಯ್ಸ್ ರೆಕಾರ್ಡಿಂಗು, ಏನು ಅಲ್ಲಿ ಆ ಸ್ಥಳದಲ್ಲಿ ಏನು ನಿಮ್ಮ ಕೈಲಿ ಆ ಒಂದು ಸಾಕ್ಷಿಯನ್ನು ಕಲೆ ಹಾಕೋಕ್ಕಾಗತ್ತೋ ಸಾಕ್ಷಿಯನ್ನು ಕಲೆ ಹಾಕಿ ನಂತರದಲ್ಲಿ ಯಾವ ನ್ಯಾಯಾಲಯದಲ್ಲಿ ನಿಮಗೆ ಒಂದು ಇಂಜೆಕ್ಷನ್ ಆರ್ಡರ್ನ ನೀಡಿದಾರೋ, ಯಾವ ನ್ಯಾಯಾಲಯ ನಿಮಗೆ ಆರ್ಡರ್ ಪಾಸ್ ಮಾಡಿದರೆ ಅದೇ ನ್ಯಾಯಾಲಯದಲ್ಲಿ ನೀವು order thirty nine rule two A of C P C ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಥರ ನ್ಯಾಯಾಲಯದಿಂದ ಒಂದು ಆದೇಶ ಮಾಡಿದ್ದಾರೆ, ಆದೇಶ ಮಾಡಿದರೂ ಸಹ ಇವರು ನನಗೆ ಕೆಲಸ ಮಾಡೋಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ, ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಅವರ ವಿರುದ್ಧ ಒಂದು ಕಂಟೆಂಪ್ಟ್ ಆಫ್ ಕೇಸನ್ನು ಮಾಡಿ, ಕಂಟೆಂಪ್ಟ್ ಆಫ್ ಕೋರ್ಟ್ ಆರ್ಡರ್ನ ಉಲ್ಲಂಘನೆ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಒಂದು ಕೇಸನ್ನು ಮಾಡಿ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಏನಾದ್ರು ಒಂದು ನಿಮ್ಮ ಡಾಕ್ಯುಮೆಂಟು, ಒಂದು ಎವಿಡೆನ್ಸ್ ಏನು ಕಲೆ ಹಾಕಿರ್ತೀರ ಅಲ್ಲಿ ಆ ಸ್ಥಳದಲ್ಲಿ ಏನಾಗಿತ್ತು ಅಂತ ಅದೆಲ್ಲ ನ್ಯಾಯಾಲಯಕ್ಕೆ ತೋರಿಸಿದ್ದೆ ಆದರೆ ನೀವು ಯಾರು ಕಂಟೆಂಪ್ಟ್ ಮಾಡಿರ್ತಾರೆ, ಯಾರು ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಮಾಡಿರ್ತಾರೆ ಅವರನ್ನು ಮೂರು ತಿಂಗಳ ಕಾಲವರೆಗೆ ಒಂದು ಜೈಲಲ್ಲೂ ಸಹ ಇರಿಸ್ಬೋದು ಅಂತಲೇ ಹೇಳ್ಬೋದು. ಒಂದು ವೇಳೆ ನೀವು ನೀವು ಯಾವ ನ್ಯಾಯಾಲಯದಲ್ಲಿ ಒಂದು ಆದೇಶ ಮಾಡಿರ್ತಾರೋ ಅದೇ ನ್ಯಾಯಾಲಯದಲ್ಲಿ ಏನು section order thirty nine rule two A ಪ್ರಕಾರವಾಗಿ ಒಂದು ಅರ್ಜಿ ಸಲ್ಲಿಸಿರ್ತೀರ. ಒಂದು ವೇಳೆ ನೀವು ಆ ನ್ಯಾಯಾಲಯದಲ್ಲಿ ಬೇಡ, ನಾನು ಹೈಕೋರ್ಟ್ಗೆ ಒಂದು ಫೈಲ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಹೈಕೋರ್ಟ್ಗೂ ಸಹ ಡೈರೆಕ್ಟ್ ಒಂದು ಅಪೀಲನ್ನು ಹಾಕ್ಬೋದು, ರಿಟ್ ಪಿಟಿಷನ್ನ ಫೈಲ್ ಮಾಡ್ಬೋದು. ಯಾವುದ್ರ ಪ್ರಕಾರವಾಗಿ section ten of Contempt of Court Act nineteen seventy one ಪ್ರಕಾರವಾಗಿ ಒಂದು ಹೈಕೋರ್ಟಿಗೆ ನೀವು ಡೈರೆಕ್ಟ್ ಒಂದು ರಿಟ್ ಪಿಟಿಷನ್ನ ಫೈಲ್ ಮಾಡ್ಬೋದು. ಏನಂತ ಹೇಳಿ, ಈ ಥರ ನ್ಯಾಯಾಲಯದ ಆದೇಶ ಇದ್ದರೂ ಸಹ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ನನಗೆ ಯಾವುದೇ ರೀತಿ ಸಪೋರ್ಟ್ ಸಿಗ್ತಾ ಇಲ್ಲ, ಯಾರು ಒಂದು ಅಪರಾಧಿ ಇರ್ತಾರೋ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನೀವು ಹೈಕೋರ್ಟ್ಗೂ ಸಹ ಒಂದು ಅಪೀಲನ್ನು ಹಾಕ್ಬೋದು. ಹೈಕೋರ್ಟಲ್ಲೂ ಸಹ ಸರಿಯಾದ ರೀತಿಯಾಗಿ ಒಂದು ನಿಮ್ಮ ವಿವರಣೆನ ಕೇಳಿ ನಿಮ್ಮ ಸಾಕ್ಷಿಗಳು ಏನಾದ್ರು ಇದ್ದರೆ ಅದನ್ನು ನೋಡಿ ಅಲ್ಲೂ ಸಹ ಒಂದು ಆದೇಶನ ಪಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಯಾ ಯಾರೇ ಆಗಲಿ ಎಲ್ಲರೂ ಸಹ ನ್ಯಾಯಾಲಯಕ್ಕೆ, ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡಬೇಕಾದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಯಾರೂ ಸಹ ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿ ಯಾರೂ ವರ್ತಿಸಬೇಡಿ. ಒಂದು ವೇಳೆ ಆದೇಶದ ವರ್ತಿಸ ವರ್ತಿಸಿದಂಥ ಸಂದರ್ಭದಲ್ಲಿ ನಿಮಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕ್ಟ್ ಪ್ರಕಾರವಾಗಿ ನೀವು ಜೈಲಿಗೆ ಹೋಗುವ ಪರಿಸ್ಥಿತಿ ಬರಲೂಬಹುದು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಆದರೆ ಏನೆಲ್ಲ ಪರಿ ದುಷ್ಪರಿಣಾಮಗಳಾಗ್ತದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.